கருவேலங்காட்டில் நிலவேம்பு தோப்பில் கருமாரி குடி வாழ்கின்றாள். பூநாகக் கூட்டில் பூமஞ்சள் காற்றில் மகமாயி மகிழ்வாகின்றாள். திருநீற்றில் வினை தீர்த்த நமையாள்கின்றாள். தேவாரம் புகழ்ந்தேற்ற பொலிவாகின்றாள். திருவைந்தில் நிலை காட்டி சிவமாழ்கின்றாள். ஆதாரம் எது ஒன்றும் அவளாகின்றாள். ஐந்தலை நாகம் கொடையொன்று தாங்க அகிலத்தை ஆள்கின்றாள். முத்தலை சூலம் கரங்களில் தாங்கி முத்தியை அருள்கின்றாள். ஆம் திரிசூலம் அவள் கை.
ಯಾವತ್ತಿಗೂ ಸಮೃದ್ಧಿಯಾಗಿರ್ಬೇಕು ನಮ್ಮೂರು ಫಸ್ಟ್. ಪ್ಲಸ್ ನಾವು ಚಿಕ್ಕಂದಿಂದ ಇಲ್ಲೇ ಬೆಳೆದು ಹುಟ್ಟಿರೋದ್ರಿಂದ ನಿಜವಾಗ್ಲೂ ತುಂಬಾನೇ ಅಭಿವೃದ್ಧಿ ಆಗಿದೆ, ಇಲ್ಲ ಅಂತ ಹೇಳಿಲ್ಲ. ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ದೇವಸ್ಥಾನಗಳೆಲ್ಲ ಇನ್ನೂ ಅಭಿವೃದ್ಧಿಯಾಗಿ ಸಂಭ್ರಮದಿಂದ ಇರಬೇಕು. ಇವತ್ತು ಆಚರಿಸ್ತಿರುವಂಥ ಗಂಗಬ್ಬ ಪ್ರತಿ ವರ್ಷನೂ ಮಾಡಿ ಊರ್ ಗ್ರಾಮ ದೇವತೆಗಳೆಲ್ಲ ಇನ್ನೂ ಶಕ್ತಿ ಹೆಚ್ಚು ಕೊಟ್ಟು ಎಲ್ಲ ಇಲ್ಲಿರುವಂಥ ಪ್ರತಿಯೊಬ್ಬ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಮತ್ತು ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಪ್ರತಿಯೊಬ್ಬರೂ ಸಮೃದ್ಧಿಯಾಗಿರ್ಬೇಕಂತ ನಾನು ಯಾವಾಗಲೂ ಆಶಯಿಸ್ತಿರ್ತೇನೆ. ಎಲ್ಲರೂ ನಗ್ನಗ್ತಾ ಆನಂದದಿಂದ ಊರ್ ಗ್ರಾಮ ದೇವತೆ ಇರೋದ್ರಿಂದ ಗ್ರಾಮವನ್ನು ಕಾಪಾಡ್ತಿರ್ತಾರೆ ಅವರು ಪ್ರತಿಯೊಂದು ಇದರಲ್ಲಿ. ಮತ್ತೆ ಪ್ರತಿಯೊಂದು ಮನೆಯಲ್ಲೂ ಗಂಗಮ್ಮನ ದೇವರು ಅಂದ್ರೆ ತುಂಬಾ ಶಕ್ತಿ ದೇವಿ ಅನ್ನೋ ಒಂದು ಆಚರಣೆ ಮತ್ತೆ ನಂಬಿಕೆ ಅನ್ನೋದು ಇದೆ ಅವ್ರಿಗೆ. ಇತ್ತೀಚೆಗೂ ಪ್ರತಿಯೊಂದು ವಿಷಯಕ್ಕೂ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದ್ರೇನೆ ಅವ್ರಿಗೆ ಒಂಥರ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಅವತ್ತಿಂದ ಬಂದಿದೆ. ಸೊ ಮುಂದೆನೂ ಆಚರಿಸ್ಕೊಂಡು ಹೋಗ್ತಾರೆ ಅದೇ ರೀತಿ. ಅದನ್ನ ಇನ್ನೂ ಅಭಿವೃದ್ಧಿಗೊಳಿಸಿದ್ರೆ ಸರ್ಕಾರದಿಂದ ಅದು ಸಹಾಯ ಮಾಡಿ ಇನ್ನೂ ಅಭಿವೃದ್ಧಿಗೊಳಿಸಿದ್ರೆ ತುಂಬಾ ಸಂತೋಷವಾಗೋದು. ಎಲ್ಲರೂ ನಗ್ನಗ್ತಾ ಆನಂದದಿಂದ ಖುಷಿಯಿಂದ ಇರ್ತೀವಿ.
ಮಾರಿಕುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿ ಒಳಪಟ್ಟಿರುವ ಕಳ್ಳಿಕುಪ್ಪ ಮಜರಗಡ್ಡೂರು ಗ್ರಾಮದಲ್ಲಿ ಗ್ರಾಮದೇವತೆ ಪೂಜೆ ನಡೀತಾ ಇದೆ. ಎಲ್ಲರೂ ಹಿರಿಯರು ಕಿರಿಯರು ಎಲ್ಲರೂ ಮಾತಾಡಿದ್ದಾರೆ. ಆ ಮಾತಾಡಿದ ಪ್ರಕಾರ ಮೇಡಮ್ ಅವ್ರಿಗೂ ತಿಳಿಸಿದ್ದೀವಿ, ಅನುದಾನ ಕೊಡಲೇಬೇಕು ಅಂತ ನಾವು ಮಾಡಿದ್ದೀವಿ. ಊರಲ್ಲೇ ಒಪ್ಕೊಂಡು ಹೋಗಿದ್ದಾರೆ, ನೀವು ಸ್ಟಾರ್ಟ್ ಮಾಡಿರಿ ನಾನು ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟು ತುಂಬ ಇನ್ನೂ ನೆಕ್ಸ್ಟ್ ಇಯರ್ ಇನ್ನೂ ತುಂಬ ವಿಭಜನೆಯಿಂದ ಸಂತೋಷವಾಗಿ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಮ ಮೇಡಮ್ ಅವರು ಸಪೋರ್ಟ್ ಮಾಡೋಕ್ಕೆ ನಮ್ಗೆ ಸಿದ್ಧವಾಗಿದ್ದಾರೆ. ಅಷ್ಟಿದು.
ಏನೇನೆಲ್ಲ ಕಾರ್ಯಕ್ರಮಗಳು?
ಕಾರ್ಯಕ್ರಮಗಳು ದೀಪಾಲಂಕಾರ ಇದೆ ಸರ್ ಇವತ್ತು ರಾತ್ರಿ. ಬೆಳಗ್ಗೆ ನಾನ್ ವೆಜ್ ಅದು ಇದು ಇದ್ದೇ ಇರುತ್ತೆ, ಆರ್ಕೆಸ್ಟ್ರಾ ಇದೆ, ಎಲ್ಲ ಇದೆ ಸರ್. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ನಾವು ನೀವು ಅನ್ನೋದು ಏನಿಲ್ಲ, ಎಲ್ಲರೂ ಒಂದೇ ಇದರಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಎಲ್ರಿಗೂ ನನ್ನ ನಮಸ್ಕಾರ. ಯಾಕೆಂದರೆ ಈ ದೇವಸ್ಥಾನದಲ್ಲಿ ಸುಮಾರು ಜನ ಏನೇನೋ ಗಲಾಟೆಗಳು ಮಾಡ್ಕೊಂಡು ಇಲ್ಲಿ ಯಾವುದೇ ಒಂದು ಅಡೆತಡೆ ಇಲ್ಲದೆ ಆ ಅಮ್ಮನಿಗೆ ಪೂಜೆ ಸಲ್ಲಿಸೋಕ್ಕೆ ರೆಡಿ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ ಸರ್.
ಓಕೆ, ರಾಬರ್ಟ್ಸನ್ಪೇಟೆ ಹೋಬಳಿ. ಇದು ಪೆದ್ದಪಲ್ಲಿ ಗಂಗಮ್ಮ ಅಂತ ಹೇಳಿಬಿಟ್ಟು ಈ ದೇವಸ್ಥಾನಕ್ಕೆ ಹೆಸರಿಟ್ಟಿರೋದು. ಆದರೆ ಸುಮಾರು ನಮಗೆ ಇವಾಗ 68 ವರ್ಷ ಆದರೂ 100 ವರ್ಷಕ್ಕೆ ಮೇಲಿಂದಾನು ಇದು ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಗ್ರಾಮದ ಹಿರಿಯರು. ಅದಕ್ಕಾಗಿ ನಾವು ವರ್ಷ ವರ್ಷ ಗಂಗಮ್ಮನ ಜಾತ್ರೆ ಫೆಬ್ರವರಿನಲ್ಲಿ ಭಾರತಾಲ್ ಪೂರ್ಣಿಮೆ ಅಂತ ಬರುತ್ತೆ, ಭಾರತದ ಹುಣ್ಣಿಮೆ. ಆ ಹುಣ್ಣಿಮೆ ದಿವಸ, ಆ ಹುಣ್ಣಿಮೆ ಮಾರನೇ ದಿವಸ ನಾವಿಲ್ಲಿ ಜಾತ್ರೆ ಮಾಡ್ತೀವಿ.
ಅಂದ್ರೆ ಈ ಗ್ರಾಮದಲ್ಲಿ ಎಷ್ಟು ಮನೆಗಳಿದಾವೆ ಮತ್ತೆ ಯಾವ ರೀತಿ ಸಂಭ್ರಮ ಯಾವ ರೀತಿ ಇರುತ್ತೆ?
ಈ ಗ್ರಾಮದಲ್ಲಿ 55 ಮನೆ ಇದೆ, ಚಿಕ್ಕ ಗ್ರಾಮ, 55 ಮನೆ ಇದೆ. ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ತಾಯಿ ಮಕ್ಕಳಿದ್ದಂಗೆ ನಾವು, ಅಣ್ಣ ತಮ್ಮಂದ್ರಿದ್ದಂಗೆ ನಾವೆಲ್ಲ ಒಗ್ಗಟ್ಟಿದ್ದೀರಿ. ಏನು ಇದುವರೆಗೂ ಯಾವುದೇ ತಂಟೆ ತಕರಾರು ಏನೂ ಇಲ್ಲ. ಆಚರಣೆ ಎರಡೇ ದಿವಸ, 2 ದಿವಸ, ವರ್ಷಕ್ಕೆ 2 ದಿವಸ, ಸೋಮವಾರ ಮಂಗಳವಾರ.
ಸೋಮವಾರ ಮಂಗಳವಾರ.
ಪ್ರಥಮ
ಸೋಮವಾರ ದೀಪಾರಾಧನೆ, ಮಂಗಳವಾರ ಇನ್ನು ಮಾಮೂಲಿ ನಾನ್ ವೆಜ್ಜು ಅದು ಇದು ತಿಂದ್ಕೊಂಡು ಜನ ಸ್ವಲ್ಪ ಹ್ಯಾಪಿಯಾಗಿರ್ತಾರೆ.
ಏನ್ ದೇವರಮ್ಮ ಇದು?
ಗಂಗಮ್ಮನ ದೇವರು.
ಗಂಗಮ್ಮ ದೇವರು.
ಎಷ್ಟು ವರ್ಷದಿಂದ ಇಲ್ಲಿ ಈ ದೇವಸ್ಥಾನ ಇದೆ?
ಒಂದು 70 ವರ್ಷ 80 ವರ್ಷ ನಮ್ಮ ತಾತ ಮುತ್ತಾತರ ಕಾಲದಿಂದ ಇದೆ ಸ್ವಾಮಿ ದೇವಸ್ಥಾನ.
ನಮ್ಗೆ ಇವಾಗ 50 ವರ್ಷ, ನಮಗ್ ಜ್ಞಾಪಕ ಬಂದಾಗಿಂದ ಐತೆ.
ಒಂದ್ 100 ವರ್ಷನೇ ಆಗಿರ್ಬೋದು.
ಸರಿ, ಈ 100 ವರ್ಷದಿಂದ ಇದೇ ರೀತಿ ಇದೆ. ನಿಮ್ ಗ್ರಾಮಸ್ಥರೆಲ್ಲ ಸೇರಿ ಇದನ್ನ ಡೆವಲಪ್ ಮಾಡ್ಬೇಕು ಅನ್ಸೋದಿಲ್ವ ಮೇಡಮ್ ನಿಮ್ಗೆ?
ಇದೇ ರೀತಿನೇ ಇದೆ ಸರ್.
ಯಾರು ಮಾಡಿಲ್ಲ ಸರ್, ಇನ್ನು
ಯಾರು ಮಾಡಲ್ಲ.
ಅದೇ ನಿಮ್ಮ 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 ಒಂದು ಬೇಡಿಕೆ ಏನಮ್ಮ?
ಹಂಗೆ ಇದೆ. ನಮ್ಮ ಬೇಡಿಕೆ ಇನ್ನೂ ಚೆನ್ನಾಗೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಆಸೆ ಇದೆ.
ಇನ್ನು ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕು ಅಂತ ನಮ್ಮ ಆಸೆ ಸರ್.
ಈ ನಮ್ಮ ಗ್ರಾಮದಲ್ಲಿ ಗಂಗಮ್ಮ ದೇವಸ್ಥಾನ ಜಾತ್ರೆ ನಡೀತದೆ, ಪ್ರತಿ ವರ್ಷ ನಡೀತದೆ. ಭಾಳ ಸಂಭ್ರಮದಿಂದ ಎಲ್ಲ ಕೂಡಿ ಮಾಡ್ತಾ ಇದ್ವಿ. ಇಲ್ಲಿ ಮಜ್ರಾ ಗಡ್ಡೂರು ಅಂತ ಒಂದಿದೆ, ಕಳ್ಳಿಕುಪ್ಪ ಎರಡು ಊರಿನವರು ಸೇರಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಹುಡುಗರೆಲ್ಲ ಭಾಳ ಉತ್ಸಾಹದಿಂದ ಇರ್ತಾರೆ. 2 ದಿವಸ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇದಲ್ಲದೆ ಉದ್ದಂಡೇಶ್ವರಿ ಉತ್ಸವ ಎಲ್ಲ ಮಾಡ್ತೀವಿ. ಊರಲ್ಲಿ ಏನು ಜಾತ್ರೆ ಮಾಡಬೇಕಾದ್ರು ಹುಡುಗರು ಭಾಳ ಉತ್ಸಾಹದಿಂದ ತುಂಬ ಚೆನ್ನಾಗಿ ಮಾಡ್ತಾರೆ, ವಿಜೃಂಭಣೆ ಮಾಡ್ತಾರೆ. ಏನು ತೊಂದರೆಗಳೇನಿಲ್ಲ, ಎಲ್ಲ ಒಂದು ಕೂಡ್ಕೊಂಡು ಮಾಡ್ತಾ ಇದ್ದಾರೆ. ವಿಲೇಜಲ್ಲಿ ಒಂಥರ ಒಳ್ಳೆ ವಾತಾವರಣ ಇದೆ ನಮ್ಮೂರಲ್ಲಿ. ಇದೇ ಥರ ಇನ್ನೂ ಮುಂದುವರಿತದೆ ಅಂತ ನನಗೆ ಆಸೆ ಆಗುತ್ತೆ. ಇದನ್ನು ನಾವು ಎಲ್ಲ ಸೇರಿ ಕಟ್ಟಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಕಾಂಟ್ರಿಬ್ಯೂಷನ್ ಮಾಡ್ಬೇಕಂತ ಊರಲ್ಲಿ ಕಲೆಕ್ಟ್ ಮಾಡ್ತೀವಿ. ಆಮೇಲೆ ಗೌರ್ಮೆಂಟಿಂದ ಸ್ವಲ್ಪ ಕಲೆಕ್ಟ್ ಮಾಡಿ ಎಲ್ಲ ಕಟ್ಟಬೇಕು ಅಂತ. ಇದು ಪುರಾತನ ದೇವಸ್ಥಾನ ಇದು. ಇದು ನೋಡ್ಬೋದು, ಸ್ತಂಭ, ದೀಪಸ್ತಂಭ ನೋಡ್ಬೋದು. ಇಲ್ಲಿ ಒಂದು ಕೋನೇರಿ, ಏನು ಹೇಳ್ತಾರಪ್ಪ ಅದಕ್ಕೆ, ಕೋನೇರಿ, ಕಲ್ಯಾಣಿ,
ಕಲ್ಯಾಣಿ, ಕಲ್ಯಾಣಿ,
ಕಲ್ಯಾಣಿ.
ಕಲ್ಯಾಣಿ ಇಲ್ಲೇ ಇದೆ. ಈ ಮೂಲೆಯಲ್ಲಿ ಕಲ್ಯಾಣಿ ಇದೆ. ಪುರಾತನ ಕಾಲದ್ದು ಇದು. ಇದು ಶಿಥಿಲವಾಗಿದೆ. ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡೋಣ ಅಂತ, ಇದನ್ನು ದೊಡ್ಡದೇ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಮಾಡ್ತೀವಿ. ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನು ದೊಡ್ಡದು ಮಾಡಬೇಕು ಅಂತ ನಮ್ಗೆ ಆಸೆ. ಇದು ವಾಸ್ತು ಭಾಳ ಚೆನ್ನಾಗಿದೆ ಊರಿಗೆ. ಮುಂದ್ಗಡೆ ಕೆರೆ, ದೇವಸ್ಥಾನ, ಈಶಾನ್ಯ ಊರು, ಈಶಾನ್ಯ ಈ ಕಡೆ ಇದೆಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಊರು ಅಭಿವೃದ್ಧಿ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಈ ದೇವ್ರ ಶಕ್ತಿ ಜಾಸ್ತಿ, ಅದರಿಂದ ನಾವು ಇದನ್ನು ಅಭಿವೃದ್ಧಿ ಮಾಡೋಕೆ ಭಾಳ ಕಂಕಣ ಕಟ್ಕೊಂಡಿದ್ದೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ.
ವಾತಾವರಣ ಹೇಳ್ಬೇಕಂದ್ರೆ, ಯಾಕಂದ್ರೆ ಈಗ ಹುಡುಗರು ಇರೋದ್ರಿಂದ, ಯಾಕಂದ್ರೆ ಇರೋದು ಹೇಳ್ಬೇಕಂದ್ರೆ, ಯಾಕಂದ್ರೆ ಹಿರಿಯರಿಗಾಗ್ಲಿ ಓಕೆನಾ, ಯಾಕಂದ್ರೆ ಎಲ್ಲ ಹಿರಿಯರ್ನೆಲ್ಲ ಬಿಟ್ಟು, ಯಾಕಂದ್ರೆ ಇವತ್ತು ಹುಡುಗರು ನಾವು ನಿಂತು ನಾವು ಮಾಡ್ಬೇಕನ್ನೋ ಒಂದು ಇದರಿಂದ ಮಾಡ್ತಾ ಇದಾರೆ, ಎಲ್ಲ ಒಂದು ಪ್ರಯತ್ನ ಪಟ್ಟು ಮಾಡ್ತಾ ಇದಾರೆ ಹುಡುಗರು. ಸೊ ಯಾಕಂದ್ರೆ ಯುವಕರ, ಯಾಕಂದ್ರೆ ಅವರು ಸಪೋರ್ಟ್ ಇದೆ. ಬಟ್ ಏನೇ ಮಾಡಿದ್ರು ಹುಡುಗರು ಇವತ್ತು ಇಲ್ಲ, ಅವ್ರನ್ನೆಲ್ಲ ಒಂದು ಸೈಡ್ಗೆ ಇಟ್ಬಿಟ್ಟು ನಾವೇ ಮಾಡಬೇಕು, ಇನ್ನೂ ಸ್ವಲ್ಪ ಅಭಿಮಾನ ಮಾಡ್ಬೇಕಂತೇಳಿ ಒಂದು ಪ್ರಯತ್ನ ಪಡ್ತಾ ಇದ್ರಿ. ಮುಂದಕ್ಕೆ ಏನೇ ಆಗಲಿ, ನೆಕ್ಸ್ಟ್ ಕನ್ಸ್ಟ್ರಕ್ಷನ್ಸ್ಗಾಗಲಿ ಎಲ್ಲದಕ್ಕಾಗಲಿ ಎಲ್ಲ ಸಪೋರ್ಟು ದೊಡ್ಡವ್ರ ಸಪೋರ್ಟ್ ತಗೊಂಡು ಮಾಡ್ಬೇಕನ್ನೋ ಒಂದು ಪ್ರಯತ್ನದಲ್ಲಿ ಇದೀರಿ ನಾವೀಗ.
ಕಳ್ಳಿಕುಪ್ಪ ಗ್ರಾಮದಲ್ಲಿ ಇವತ್ತಿನ ದಿವಸ ಏನು ಕಾರ್ಯಕ್ರಮ ನಡೀತಾ ಇದೆಯಾ, ಇದು ಗಂಗಮ್ಮನ ಜಾತ್ರೆ ವರ್ಷದಲ್ಲಿ 2 ದಿವಸ ನಡೀತದೆ. ಆದ್ರೂ ಎಲ್ಲ ಸಹಕಾರ ಕೊಟ್ಟು ಮಾಡ್ತಾಯಿದ್ದೀವಿ. ಊರಲ್ಲಿ ಒಂದು ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ. ದೇವಸ್ಥಾನ ಮುಂದುವರಿಬೇಕು, ಇನ್ನೂ ಚೆನ್ನಾಗಾಗಬೇಕು ಅಂತ ನಮ್ಮ ಆಸೆ ಇದೆ. ನಮ್ಮ ಹುಡುಗರು ಹೇಳ್ದಂಗೆ ಮುಂದಿನ ವರ್ಷಕ್ಕೆ ನಾವು ಪ್ರಯತ್ನ ಪಟ್ಟು ಪ್ಲೇನ್ ಮಾಡ್ಬೇಕಂತಿದ್ದೀವಿ. ಖಂಡಿತ ಮಾಡ್ತೀವಿ.
ಹಬ್ಬ ಅಂದರೆ ನಮ್ಮ ಗ್ರಾಮಕ್ಕೆ ಗಡ್ಡೂರು, ಕಳ್ಳಿಕುಪ್ಪ, ಮಜರ ಗಡ್ಡೂರು ಎರಡೂರಿಗೂ ತುಂಬ ನಮಗೆ ಖುಷಿ ಆಗ್ತಾಯಿದೆ. ಇನ್ನೊಂದೇನೆಂದರೆ ಎಲ್ಲ ಇದಕ್ಕಿಂತ ಮುಖ್ಯವಾಗಿ ಅಮ್ಮನ ಈ ಎರಡು ದೇವಸ್ಥಾನ, ಇಲ್ಲಿ ಗಂಗಮ್ಮನ ದೇವಸ್ಥಾನ ಒಂದು, ಗಡ್ಡೂರಲ್ಲಿ ಒಂದು ಗಂಗಮ್ಮನ ದೇವಸ್ಥಾನ ಇದೆ. ಈ ಎರಡು ಅಭಿವೃದ್ಧಿ ಮಾಡಬೇಕಂತ ತುಂಬ ನಾವು ಪ್ರಯತ್ನ ಪಡ್ತಾ ಇದೀವಿ. ಆದಷ್ಟು ಬೇಗ ಅಮ್ಮ ಎಲ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ದೇವಸ್ಥಾನ ಆಗಬೇಕಂತ ನಾವು ಎಲ್ಲರೂ ದೊಡ್ಡವ್ರ ಮುಖಾಂತರ ಕೇಳ್ಕೊತೀವಿ.
ಮಜರ ಗಡ್ಡೂರು ಗ್ರಾಮದಲ್ಲಿ ಕಕ್ಕಲ್ಲಿ ಗಂಗಮ್ಮ ಜಾತ್ರೆಯನ್ನು ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇಲ್ಲಿ ಶಿಥಿಲಾವಸ್ಥೆಯಲ್ಲಿ ಅದನ್ನು ಮಾಡೋಕ್ಕೆ ನಮಗೆ ಇದಿಲ್ಲ, ಏನು ಶಕ್ತಿ ಇಲ್ಲ. ಶಕ್ತಿ ಅಂದರೆ ಧನ ಸಹಾಯ ಇಲ್ಲ. ಶಕ್ತಿ ಅಂದರೆ ಧನನೇ ಬೇಕಾಗಿರೋದು, ಹಣ ಸಹಾಯ ಇಲ್ಲ ಊರಲ್ಲಿ. ಬೇರೆ ಕಡೆಯಿಂದನೂ ಯಾರೋ ಸಹಾಯ ಮಾಡ್ತಾ ಇಲ್ಲ.
ಸರಿ, ಸರ್ಕಾರಕ್ಕೆ ಏನ್ ನೀವು ಮನವಿ ಮಾಡ್ತೀರಾ?
ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ದೇವಸ್ಥಾನಕ್ಕೆ ಆರಾಧನಾ ಸ್ಕೀಮಲ್ಲಿ ಒಂದು ದೇವಸ್ಥಾನಕ್ಕೆ ಏನೋ 5 ಲಕ್ಷ ಕೊಡ್ತಾರಲ್ಲ, ಒಂದು ಗ್ರಾಮ ಪಂಚಾಯತಿಗೆ ಏನೋ 5 ದೇವಸ್ಥಾನ ನೀಡಿದ್ದಾರೆ. ಅದರಲ್ಲಿ ಒಂದು ದೇವಸ್ಥಾನ ನಮ್ಮ ಕಳ್ಳಿಕುಪ್ಪ ಮಜರಾ ಗಡ್ಡೂರು ಗ್ರಾಮಕ್ಕೆ ನೀಡಬೇಕು ಅಂತ ಅರ್ಜಿ ಸಲ್ಲಿಸಿದ್ದೀವಿ.
கருவேலங்காட்டில் நிலவேம்பு தோப்பில் கருமாரி குடி வாழ்கின்றாள். பூநாகக் கூட்டில் பூமஞ்சள் காற்றில் மக.